ಆತ್ಮೀಯ ಪಾಲಕರೇ, ಇಂದು ವಿಷಯ ಮುರಾರ್ಜಿ ಅಧಿಕೃತ ಅಫಿಷಿಯಲ್ ಕೀ ಉತ್ತರಗಳನ್ನು ಬಿಟ್ಟಿರುತ್ತಾರೆ. ಅದರ ಬಗ್ಗೆ ಸಂಪೂರ್ಣ ವಿವರವನ್ನು ನೀಡಲಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ವಿಷಯಕ್ಕೆ ಬರೋಣ. ಆತ್ಮೀಯರೇ, ಮುರಾರ್ಜಿ ವಸತಿ ಶಾಲೆಯ ಕೀ ಉತ್ತರಗಳನ್ನು ಬಿಟ್ಟಿರುತ್ತಾರೆ. ಆತ್ಮೀಯರೇ, ನಿಮಗೆ ಇದರ ಲಿಂಕ್ ಬೇಕೇ? ಹಾಗಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಲಿಂಕನ್ನು ಕೊಟ್ಟಿರುತ್ತೇವೆ. ಅದರ ಮೂಲಕ ನೀವು ನಿಮ್ಮ ಮಗುವಿನ ಸಿರೀಸಿನ ಕೀ ಉತ್ತರಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ಮಗುವಿನ ಕೊಟ್ಟ ಹೋಮ್ವರ್ಕ್ ಶೀಟಿನ ಪ್ರತಿಯಿಂದ ಅದಕ್ಕೆ ಎಷ್ಟು ಅಂಕಗಳು ಬಂದಿವೆ ಎಂದು ಪರೀಕ್ಷಿಸಿ. ಮುಂದಿನ ಭಾಗದಲ್ಲಿ ಫಲಿತಾಂಶ ಮತ್ತು ಹೆಚ್ಚಿನ ವಿವರಣೆಯನ್ನು ನೀಡಲಿದ್ದೇನೆ. ಆತ್ಮೀಯರೇ, ಆಳ್ಕೆ ಶಾಲೆಯ ಪ್ರವೇಶ ಪರೀಕ್ಷೆಗಾಗಿ ವಿಶೇಷ ಕಾರ್ಯಾಗಾರ ಇದು. ಐದನೇ ತರಗತಿ, ಏಳನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಹದಿನೈದು ದಿನಗಳ ಕಾರ್ಯಾಗಾರ ಏಪ್ರಿಲ್ ಒಂದರಿಂದ ಪ್ರಾರಂಭ ಮತ್ತು ಆನ್ಲೈನ್ ತರಗತಿಗಳು ಸಹ ಇದರಲ್ಲಿ ಒಳಗೊಂಡಿರುತ್ತದೆ. ಕೆಲವೇ ಸೀಟುಗಳು ಲಭ್ಯ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಆತ್ಮೀಯರೇ, ನಮ್ಮದು Vikas Navodaya ಸೈನಿಕ್ ಕ್ಲಾಸಸ್. ನಾವು ಆನ್ಲೈನ್ ತರಗತಿಗಳನ್ನು ಮತ್ತು ವಸತಿ ಸಹಿತ ತರಗತಿಗಳನ್ನು ನೀಡುತ್ತೇವೆ. ವಸತಿ ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ. ಮತ್ತು ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರ ಹೆಸರು Vikas Navodaya ಸೈನಿಕ್ ಕ್ಲಾಸಸ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಪ್ಲೇಸ್ಟೋರಿನಿಂದ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಆತ್ಮೀಯರೇ, ನಿಮಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್, ಮುರಾರ್ಜಿ ಶಾಲೆಗಳಿಗಾಗಿ ಆನ್ಲೈನ್ ತರಗತಿಗಳ ಬೇಕೆ ಶಾಲೆಯ ಅವಧಿಯ ನಂತರ? ಇದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆತ್ಮೀಯರೇ, ಮುರಾರ್ಜಿ ಫಲಿತಾಂಶದ ಬಗ್ಗೆ ನೋಡೋಣ. ಮೊದಲು ವಿಶೇಷ ವರ್ಗದ ಪಟ್ಟಿ ಬಿಡುಗಡೆಯಾಗುತ್ತದೆ. ನಂತರ ಒಂದನೇ ಪಟ್ಟಿ, ಇದರಲ್ಲಿ general, S C, S T, O B C ಗುಂಪುಗಳಿಗೆ ಫಲಿತಾಂಶ ಪ್ರಕಟವಾಗುತ್ತದೆ. ನಂತರ ಒಂದನೇ ಪಟ್ಟಿಯಲ್ಲಿ ಯಾರೂ ಸೇರುವುದಿಲ್ಲ. ಎರಡನೇ ಪಟ್ಟಿ ಮತ್ತು ಮೂರನೇ ಪಟ್ಟಿ, ಈ ಪ್ರಕಾರವಾಗಿ ಫಲಿತಾಂಶವು ಪ್ರಕಟಗೊಳ್ಳುತ್ತದೆ. ಧನ್ಯವಾದಗಳು.